ವಾಸ್ತವ ನ್ಯೂಸ್ಗೆ ಸ್ವಾಗತ. ವಿಜಯಪುರ ಗ್ರಾಮೀಣ ಗೋಲ್ಗುಮಟ್ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಶಂಕರಗೌಡ ಬಸನಗೌಡ ಮತ್ತು 5ರಿಂದ 6 ಕ್ರೈಂ ಬ್ರಾಂಚಿನ ತಂಡ ಎದೆಯ ಮೇಲಿನ ಅಂಗಿಯನ್ನು ಹಿಡಿದು ಅವಾಚ್ಯ ಶಬ್ದದಲ್ಲಿ ನಿಂದಿಸಿದ್ದಾರೆ, ಜೀವ ಬೆದರಿಕೆ ಕೊಟ್ಟಿದ್ದಾರೆ, ಮುಖದ ಮೇಲೆ ರಕ್ತದ ಕಲೆಗಳಿರುತ್ತವೆ ಎಂದು ಪ್ರದೀಪ್ ಅರವಿಂದ್ ಗಿರ್ಗಾಂವ್ಕರ್ ಅವರು ಪೊಲೀಸರ ದೌರ್ಜನ್ಯದ ಕುರಿತು ಅಂಗಡಿ ಮುಕ್ಕಟ್ಟುಗಳನ್ನು ಬಂದ್ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ.
ಈ ಅಭ್ಯರ್ಥಿಯಿಂದ ಬಂದೀನಿ ರೀ ಸರ್. ನಾನು ನಿನ್ನೆ ನನಗೆ 2-3 ದಿವ್ಸಗಟ್ಟಲೆ ಒಂದು ದಿವಸ ಪೊಲೀಸ್ ಠಾಣಾ ಗೋಲ್ಗುಮ್ಮಟ ಪೊಲೀಸ್ ಠಾಣಾದೊಳಗೆ ಇಟ್ಕೊಂಡಿದ್ದಾರೆ. ಅವ್ರು ನನಗೆ ತುಂಬ ಥರ ಇನ್ನಿತರ ಟಾರ್ಚರ್ ಕೊಟ್ಟಿದ್ದಾರೆ. ಅದಕ್ಕೆ ನಮಗೆ ಇಲ್ಲ ನೀನು 110 ಗ್ರಾಮ್ ಬಂಗಾರ ತೊಗೊಂಡಿ ಅಂತ ಕಳ್ಳ ಹೇಳ್ತಾನೆ, ಅದ್ರ ಸಲುವಾಗಿ ನಿನ್ಗೆ ಹಿಡ್ಕೊಂಬಂದೀವಿ, ನೀ ಸೀದಾ ಎಲ್ಲ ಬಂಗಾರ ಕೊಡುವ ತಂದು ನಂಗೆ ಟಾರ್ಚ್ ಮಾಡ್ಯಾರ ಸರ್. 24 ತಾಸು ಕಟ್ಟಿಂತೆ ಅಂತಲೂ ಅಲ್ಲೇ ಇಟ್ಕೊಂಡಿದ್ದಾರೆ. ಅಲ್ಲೇ ಇಟ್ಕೊಂಡು ನಂಗೆ ಟಾರ್ಚ್ ಮಾಡಿ ಮತ್ತು ಇನ್ನಿತರ ನೀನು 6 ತೊಲಿ ಬಂಗಾರ ಕೊಡೇಬೇಕು, 76 ಗ್ರಾಮ್ ಕೇಳಿದ್ರಿ ಸರ್ ಮೊದಲೇ. ನಾವು ಇನ್ನಿತರ ಮನೆ ಹೊಲ ಮನೆ ಎಲ್ಲ ಒತ್ತಿಟ್ಟು ಬಂಗಾರ ಕೊಂಡು ತಂದು ನಿನ್ನೆ ಕೊಟ್ಟಿದ್ದಾರೆ ಸರ್ ಅವ್ರ ಟಾರ್ಚಿಂದ. ನಮ್ಮ ಬಂಗಾರನ್ನು ನಾವು ಏನು ಇನ್ನಿತರ ಕಳ್ಳ ಮಾಡಿತ್ತಲ್ಲ ಸರ್. ನಾವು ಅವ್ರು ತೊಗೊಂಡಿಲ್ಲ ನಾವು ಸರ್. ಅದು ಸೀದಾ ನಮ್ಮ ಬಂಗಾರ ಈಶ್ವರ ಆಗ್ಬೇಕು ಸರ್. ನಮ್ಮ ಬಂಗಾರ ನಮಗೆ ವಾಪಸ್ಬೇಕು ಅವ್ರು.
ಈಗ ಎಷ್ಟು ತೊಗೊಂಡಾರ ಬಂಗಾರ?
ನನ್ನ ಕೈಲಿ 6 ತೊಲಿ ಬಂಗಾರ ತೊಗೊಂಡಿದ್ದಾರೆ ಸರ್ ಅವ್ರು.
ಮತ್ತು ಈ ಅಧ್ಯಕ್ಷ ಏನಾಗಬೇಕು ನಿಮಗೆ?
ನಮ್ಮ ಅಧ್ಯಕ್ಷ ಅವರು ನಮ್ಮ ಬೀಗ್ರಿ ಆಗ್ಬೇಕು ಸರ್.
ಅವರು ಮತ್ತು ನೀವು ಕೂಡಿಸಿ ಹೋಗಿದ್ರು?
ಹ್ಞೂ, ಇಲ್ರಿ, ಅವ್ರು ಹೋಗಿದಿಲ್ಲ, ನಮ್ಮ ಬೀಗರು ಬಂದಿರಿ ಸರ್. ನಮ್ಮ ಬೀಗ್ರಿ ಯಾರಿಗೂ ಕೇಳಿಲ್ಲ, ಹೇಳಿಲ್ಲ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ಗಣಪತಿ ಕಾಳಪ್ಪ ಪತ್ತಾರ್.
ಮಹಾಸಭಾ ಜಿಲ್ಲಾಧ್ಯಕ್ಷ ಆಗಿ ನಾ ಇಲ್ಲಿ ಎಲ್ಲ ನಮ್ಮ ಸಮಾಜದ ಏನಿದೆ ತ್ರಾಸದು ತಿಳ್ಕೊಂಡು ಇದು ಮಾಡುತ್ತಿದೆ. ನಾವು ಕೆಲವು ಅಂದ್ರೆ ನಿನ್ನೆ ಮೊನ್ನೆ ನಮ್ಮ ಮೊಹಳದಿಂದ ನಮ್ಮ ಬೀಗರ ಆಗ್ತಾರವರು, ಅವ್ರ ಅಂಗಡಿಯನ್ನು ಒಬ್ಬ ಕಳ್ಳ ತೋರಿಸಿದಾನಂತ ಆ ಆಧಾರ ಮೇಲೆ ವಿಜಯಪುರ ಗ್ರಾಮೀಣ ಪೊಲೀಸ್ ಸ್ಟೇಷನ್, ಗೋಲ್ಗುಮ್ಮಟ ಗ್ರಾಮೀಣ police station PSI CPI ಶಂಕರಗೌಡ ಬಸನಗೌಡ ಅಂತ ಅದಾರ, ಅವ್ರು ಕರ್ಕೊಂಡು ಬಂದು 2 ದಿವಸಗಟ್ಟಲೆ ಇಟ್ಟಿದ್ರು ಅವ್ರು. ನಾ ಅವ್ರ ವಿಚಾರಣೆಗಾಗಿ ಆ ಟೇಷನ್ ಒಳಗಡೆನೂ ಹೋಗಿಲ್ಲ. ಅವರು ಫೋನ್ ಮಾಡಿದ ಕೂಡಲೇ ನಾ ಅಲ್ಲಿ ವಿಸಿಟ್ ಕೊಡ್ಲಾಕ ಹೋಗಿನ, ಅವ್ರಿಗೆ ಏನಾಗಿದೆ ಅಂತ ಕೇಳೋ ಸಂಬಂಧ ಹೋಗಿದ್ದೆ. ಹೋದ ಕೂಡಲೇ ನಾ ಹೊರಗೆ ಸಭಾಂಗಣ ಗ್ರೌಂಡ್ನಲ್ಲಿ ಕಾರ್ ಪಾರ್ಕಿಂಗಲ್ಲಿ ನಿಂತು ಅವ್ರ ಜೋಡಿ ಮಾತಾಡುವಾಗ CPI ಸಾಹೇಬ್ರು ನಂಗೆ ಕರೆದ್ರು, ಏ ಬಾರೋ ಇಲ್ಲೇ ಯಾಕೆ ನೀ ಬಂದು, ಈ ಟೇಷನ್ನಾಗ ನಿಂತು ಏನು ಕೆಲಸ? ಇಲ್ಲ ಸಾಹೇಬ್ರ, ನಮ್ಮ ಬೀಗ್ರ ಅದಾರ, ಅವ್ರು ಭೇಟಿ ಆಗ್ಲಾಕ ಬಂದೀನಿ ಅಂತ ಕೇಳಿದಾಗ ನಂಗೆ ಆ ಅಚ್ಚ ಶಬ್ದನಲ್ಲಿ, ಏ ಬೋಸಡಿಗೆ, ಕುಂಗ ಮುಖ ಹಲ್ಲು ಬಂದ ಏನ, ನಿಂದ ಮರ್ಡರ್ ಮಾಡಿಸ್ತೀನಿ, ನಿಂಗೆ ಹೆಂಗೆ ಹಂಗೆ ಇದು ಮಾಡಿ ನಾವು ಕುದಿಗೆಯವನ್ನ ಹಿಸ್ಕಿದ್ರು. ಕುದಿಗೆಯವನ್ನ ಹಿಸ್ಕಿಯಾಗ ಈ ಗಲ್ಲಿಗೆ ಅವ್ರು ಉಗುರೊಂದು ಹತ್ತಿದ ಮೇಲೆ ನಾ ಸಾಹೇಬ್ ನೀವು ಹಿಂಗೆ ಯಾಕೆ ಮಾಡ್ಲಾಕತ್ತಿ, ಏ ಬೋಳಿ ಮನೆ ಇಲ್ಲಿಂದ ಹೊರಗೆ ಹೋಗಿ ಮೊದಲ ಅಂತ. ಹೊರಗೆ ಹೋಗೋ ನಾನು ಬೀಗ್ರಿಗೆ ನೀವು ನೋಡಿರಿ ಅಂತ ಕರೆದಾಗ ಅವ್ರ ಬೀಗ್ರ 4 ಮಂದಿಗೆ ಏನಾದ್ರು ಮೊದಲು 2 ಮಂದಿಗೆ ಒಳಗೆ ಹಾಕಿದ್ರು. ಅವ್ರ ಕಡೆ 1 kg ಬಂಗಾರ ಕೋಡ್ ಅಂತ ಇಬ್ಬರಿಗೆ ಒಂದೊಂದು ಮನುಷ್ಯಗೆ 500 kg 500 kg ಹಿಂಗೆ ಮಾಡಿ 1 kg ಬಂಗಾರ ಕೇಳಿದ್ರು ಅವ್ರು. ಮೊಬೈಲ್ನಲ್ಲಿ ಮೊದಲು ಕರ್ಕೊಂಡು ಬರುವಾಗ 1.5 ತೊಲಿ ಬಂಗಾರ ಐತಿ ಇಷ್ಟು ಕೊಡ್ರಿ ಅಂತ ಹೇಳಿದ್ರು. ಇಲ್ಲೇ ಪೊಲೀಸ್ ಸ್ಟೇಷನ್ ಬರೋಣ 1 kg ಬಂಗಾರ ಅಂತ ಕೇಳಿದ್ರು. ನಿಮ್ಗೆ ಇಲ್ಲಿ ಅಸೋಸಿಯೇಷನ್ ಯಾರಿಗ್ರೆ ತೀರ್ಸಿದ್ರೆ 1 kgಗೆ 2 kg ಬಂಗಾರ ನಾವು ವಸೂಲಿ ಮಾಡ್ತೀವಿ ಅಂತ ಅಂದ್ರೆ. ನನಗೆ ನಾ ಅಸೋಸಿಯೇಷನ್ ಮಂದಿನೂ ಕರ್ಕೊಂಡು ಹೋಗಿಲ್ಲ. ನಾ ಒಬ್ಬನೇ ವಿಸಿಟ್ ಕೊಡ್ಲಕ್ಕೆ ಹೋದಾಗ ಈ ಥರನ ದಬ್ಬಾಳಿಕೆ ಹಾಕಿದ್ದಾರೆ. ನಾ ಜೀವದ ಬೇದಿಗೆಗೂ ಹಾಕಿದ್ದಾರೆ. ನಿನ್ನ ಮಲ್ಡ್ರ ಮಾಡಿಸ್ ನಾ ಈಗ ನಂಗೆ ಈ ಥರ ಧಮಕಿ ಕೊಟ್ಟಿದ್ದಾರೆ, ನಾ ಯಾರ ಕಡೆ ಹೋಗ್ಬೇಕು? ಆ ವಿಷಯದಿಂದ ನಾ ಅಲ್ಲಿ ಹೊಡ್ಯಾನ ನಾ SP ಕಡೆ ಹೋಗಿದ್ದೀವಿ. SP ಅವ್ರ ಮುಖಾಂತರ ಈಗ ಅವ್ರ ಕಿವಿ ಮೇಲೆ ಇಟ್ಟಿದ್ದೆವು. SP ಅವ್ರು ಏನಂದ್ರೆ, ಆಯ್ತ್ರಪ್ಪ ಅವ್ನು ಕರ್ಕೊಂಡು ಬಂದು ನಾ ವಿಚಾರಣೆ ಮಾಡ್ತೀನಿ ಮತ್ತು ನೀ ಏನಿದ್ದಿದ್ದು ಹೇಳ್ತೀನಿ ಅಂತ. ನಿನ್ನೆ 4:30 5 ಗಂಟೆ SP ಕಡೆ ಹೋಗಿದ್ವಿ. ಇನ್ನೂ ಸಹಿತ ಆದ್ರೆ ನಮ್ಗೆ ರಿಸಲ್ಟ್ ಸಿಗಲಿಲ್ಲ.
ಈಗ DC office ಕಡೆ ಯಾಕೆ ಬಂದಿರಿ?
DC ಇಲ್ಲಿ ಒಂದು ಮನ್ವಿ ಕೊಡ್ಬೇಕಂತ ಬಂದೀವಿ DC ಅವ್ರಿಗೆ.
ನಿಮ್ಮ ಹೆಸರು ಹೇಳ್ರಿ.
ಪ್ರದೀಪ್ ರವೀಂದ್ರ ಗಿರ್ಗಾಂವ್ಕರ್, ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾ ರಾಜ್ಯ.